ಗಂಗೋನಹಳ್ಳಿಯಲ್ಲಿ ಸುಮಾರು 40 ವರ್ಷದಿಂದ, ನನ್ನ ಹೆಸರೇ ನ್ಯಾಮತುಲ್ಲಾ ಶರೀಫು, idgah maidan ಅಧ್ಯಕ್ಷರು ನಾನು. ಸುಮಾರು ಒಂದು 15 ಮಸೀದಿ ಐತೆ ನಮ್ಮ ಗಂಗೋನಹಳ್ಳಿಯಲ್ಲಿ. ಒಂದು 15 ಮಸೀದಿಗೆ ಅಧ್ಯಕ್ಷರು ಆಗಿ ನನ್ನ ಹೆಸರೇ ನ್ಯಾಮತುಲ್ಲಾ. ಗಂಗೋನಹಳ್ಳಿಯಲ್ಲಿ ಸುಮಾರು 40 ವರ್ಷದಿಂದ idgah maidan ಇತ್ತು, ಅಲ್ಲಿ ನಮಾಜ್ ಮಾಡ್ತಾಯಿದ್ರು. ಅಂದರೆ BD ಅವರು 1982ರಲ್ಲಿ ಜಾಗ ಅಕ್ವೈರ್ ಮಾಡೋ ಟೈಮ್ನಲ್ಲಿ idgah maidan ಬಿಟ್ಟು ಅಕ್ವೈರ್ ಮಾಡಿಲ್ಲ. ಅದರಲ್ಲಿ ಬೆರಲ್ ಗ್ರೌಂಡು ಆಯಿತು, ಒಂದು 4-5 ಜನ ನಾವು ಅಲ್ಲಿ ಸಮಾಧಿಗಳು ಐತೆ. ಅದು ಗಂಗೋನಹಳ್ಳಿಯಲ್ಲಿ ಅವರು ಬಿಟ್ಟು ಅಕ್ವೈರ್ ಮಾಡಿಲ್ಲ. ಅಂದರೆ ನಾವು ಆಗ ಗೌರ್ಮೆಂಟ್ಗೆ ನಾವು ರಿಕ್ವೆಷನ್ ಕೊಡುವಾಗ ನಾವು ಇದು ಅಕ್ವೈರೇಷನ್ ಆಗೋ ಮುಂಚೆ ಪೊಸಿಷನಲ್ಲೇ ಇದ್ದೀವಿ, ನಮಗೆ ಈ ಜಾಗ ಒಂದು idgah maidan ಆಗಿ ಕೊಡಿ ಅಂತ. ಗೌರ್ಮೆಂಟ್ ಅವರು, DC ಅವರು ಎಲ್ಲ ಬಂದು ಗೌರ್ಮೆಂಟ್ ಕಡೆಯಿಂದ ಸರ್ವೆ ಮಾಡಿ ಎಲ್ಲ ಮಾಡಿ ಆಮೇಲೆ ಅವರು ನಮ್ಮದು ಜಾಗ ಇಲ್ಲ, ಇದು BD already acquire ಮಾಡಿಬಿಟ್ಟಿದ್ದಾರೆ, ತಾವು BDAಗೆ ಹೋಗಿ ಅಂತ ನಮ್ಮ ಹತ್ರ ಹೇಳಿದರು. BDAಗೆ ಹೋಗಿ ನಾವು ಅಪ್ಲಿಕೇಶನ್ ಕೊಟ್ಟು ಸುಮಾರು 2010ನಲ್ಲಿ ನಮಗೆ BD ಅವರು ಈ ಜಾಗ ಒಂದು ಮುಸ್ಲಿಮ್ಸ್ ಅವರು ಆ ಮುಂಚೆಯಿಂದಾನೇ ಇದ್ದಾರೆ, ಈ ಜಾಗ ಒಂದು ಮುಸ್ಲಿಮ್ಸ್ ಅವ್ರಿಗೆ ಕೊಡಬೇಕು ಅಂತ ಹೇಳಿ ಅದು ಯಾವುದೋ ಒಂದು ಮಂಡಳಿಗೆ ಕೊಡಬೇಕಾಗಿತ್ತು, ಅದು ವಕ್ಫ್ ಮಂಡಳಿಗೆ ಕೊಟ್ಟವ್ರೆ. 2000ನಲ್ಲಿ ಈ ಜಾಗ ಒಂದು ವಕ್ಫ್ ಮಂಡಳಿಗೆ ರಿಜಿಸ್ಟರ್ ಆಗಿದೆ, ಗೆಜೆಟಲ್ಲೂ ಬಂದಿದೆ. 2010ನಲ್ಲಿ ಅವ್ರು ಕೊಡುವಾಗ 2015ನಲ್ಲಿ 3 crores 16 3 ಕೋಟಿ 16 ಲಕ್ಷ 78 ಸಾವಿರ ನೀವು ವಕ್ಫ್ ಬೋರ್ಡ್ ಅವ್ರು ಕಟ್ಟರೆ ಈ ಜಾಗ ಒಂದು ನಿಮಗೆ ಕೊಡ್ತೀವಿ ಅಂತ BD ಅವರು ಹೇಳಿದರು. ವಕ್ಫ್ ಬೋರ್ಡ್ ಅವ್ರಿಗೆ ನಾವು ಆವಾಗ ಎಲ್ಲ ಇರೋ ಗೌರ್ಮೆಂಟ್ಗೆ ನಾವು ಎಲ್ಲ ಕಡೆ ಹೋಗಿದ್ರು, ಮನ್ನಾ ಮಾಡಿಸಿ ಏನಾದರೂ ಮಾಡಿ ಅಂತ ರಿಕ್ವೆಷನ್ ಕೊಟ್ಟಿದ್ದೀವಿ. ಯಾಕಂದರೆ ವಕ್ಫ್ ಬೋರ್ಡ್ ಅವರು ದುಡ್ಡು ಕಟ್ಟಿಲ್ಲ, ಅವ್ರ ಹತ್ರ ದುಡ್ಡು ಕಟ್ಟೋಗೋ ಇದಿರಲಿಲ್ಲ. ಈಗ ನಾವು ವಿ ಸೋಮಣ್ಣ ಸಾಹೇಬರು ನಮ್ಮ ಜೊತೆಯಲ್ಲಿ ಇದ್ದರು. ಸೋಮಣ್ಣ ಸಾಹೇಬರು ಬಂದು ನಮ್ಮ ಏರಿಯಾಗೆ ಬೇಕಾದಷ್ಟು ಕೆಲಸ ಮಾಡೋದು. ಅವ್ರು ಹೇಳ್ದಂಗೆ ನಾವು ಅವ್ರಿಗೆ ಸಪೋರ್ಟು ಮಾಡಿರಲಿಲ್ಲ, ಅವ್ರಿಗೆ ಓಟು ಹಾಕಿರಲಿಲ್ಲ. ಹಂಗಿದ್ರು ನಾವು ಮನುಷ್ಯನಲ್ಲಿ ಏಟು ಏನು ಇಟ್ಕೊಂಡಂಗೆ ಏನು ಇಲ್ಲ ಇಲ್ದಂಗೆ ಅವರು ನಮಗೆ ಭಾರಿ ಸಹಾಯ ಮಾಡಿದ್ರು. ಪ್ರತಿಯೊಂದು ಕೆಲಸ ನಮ್ಮ ಏರಿಯಾಕ್ಕೆ ಮಾಡಿಕೊಟ್ರು. ನಮ್ಮ ಸ್ಕೂಲ್ ಒಂದು ಕಟ್ಕೊಟ್ರು, idgah maidan ಕಾಂಪೌಂಡ್ ಕಟ್ಕೊಟ್ರು, ಶಾದಿ ಮಾಲು ಕಟ್ಕೊಡ್ತಾವ್ರೆ, ರೋಡು ರಸ್ತೆ ಎಲ್ಲ ಹಕ್ಕುಪತ್ರಗಳು ಎಲ್ಲ ಮಾಡ್ತಾವ್ರೆ. ಈಗ ಎಲ್ಲ ಮುಸ್ಲಿಮ್ಸ್ ಅವರು ಸುಮಾರು ನಾವು 50,000 ಜನ ಇದ್ದೀವಿ. 50,000 ಜನ ಒಂದು ಕಡೆ ಎಲ್ಲ 15 ಮಸೀದಿ ಒಳಗೆ ಒಂದು ಕಡೆ ಸೇರಿ ಕೆಲಸ ಮಾಡೋರ್ಗೆ ಬಿಟ್ಟು ನಾವು ಪಾರ್ಟಿ ನೋಡಿಕೊಂಡು ಇರೋಕ್ಕಾಗೋದಿಲ್ಲ ಅಂತ ಹೇಳಿ ಸನ್ಮಾನ್ಯ ಸೋಮಣ್ಣ ಸಾಹೇಬ್ರಿಗೆ ಈ ಬಾರಿ ನಾವು ಯಾವ ಕಾರಣಕ್ಕೂ ಪಾರ್ಟಿ ನೋಡ್ದಂಗೆ ಕೆಲಸನೂ ಮಾಡ್ತೀವಿ, ಪ್ರತಿಯೊಂದು ಮನೆಗೆ ಹೇಳಿ ಓಟು ಹಾಕ್ಸ್ತೀವಿ ಅಂತ ಹೇಳುವಾಗ ಈಗ ಅಪೋಸಿಷನ್ನು ಏನೇನೋ ಇರ್ತದಲ್ಲ, ಅವ್ರ ಕಡೆಯಿಂದ ಏನೋ ಹೆಚ್ಚು ಕಮ್ಮಿ ಆಗಿದೆ. ದಯವಿಟ್ಟು ಈಗ ನಮ್ಮ ಹತ್ರ ಟೋಟಲ್ ಡಾಕ್ಯುಮೆಂಟ್ ಐತೆ, ಏನಿಲ್ಲ, ಬರೀ 3 ಕೋಟಿ 16 ಲಕ್ಷ ಕಟ್ಟಬೇಕು. ಕಟ್ಟಿ ಅಂತ ಹೇಳಿದ್ರೆ ನಾವು ಕಟ್ಟೋಕ್ಕೂ ವಕ್ಫ್ ಮಂಡಳಿಯಿಂದ ರೆಡಿಯಾಗಿದ್ದೀವಿ. ಇನ್ಶಾಲ್ಲ ಆಗಿದ್ರೆ ಸೋಮಣ್ಣ ಸಾಹೇಬರು ಸನ್ಮಾನ ಹೇಳಿದ್ರೆ ಇನ್ಶಾಲ್ಲ ಒಂದು CM ಹತ್ರ ಮಾತಾಡಿ ಒಂದು ತಿಂಗಳು ಒಳಗಡೆ ಅದು ದುಡ್ಡು ಕಟ್ಟೋಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ನಮ್ಮ ಮಾತು ಮುಗಿತೀವಿ.